ಸರ್, ಇವತ್ತು ನಿಮ್ಮ ಇನ್ಸ್ಟಿಟ್ಯೂಟು ಮತ್ತು ವುಮೆನ್ಸ್ ಪವರ್ ಆರ್ಗನೈಸೇಷನ್ ವತಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೀರ, ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್. ಈ ಬಗ್ಗೆ ತಾವು ಕೂಡ ಸಹಯೋಗ ವಹಿಸಿದರೆ ಏನು ಹೇಳಿದ್ರು ಸರ್?
ನಮಸ್ಕಾರ ಎಲ್ಲರಿಗೂ. ಸಾಯಿ ವಿದ್ಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮತ್ತು ವುಮೆನ್ ಪವರ್ ಆರ್ಗನೈಸೇಷನ್ ಮತ್ತು ನಮ್ಮ ಕಾಲೇಜಿನ NSS ಎಲ್ಲರೂ ಮೂರು ಜನನು ಒಟ್ಟಿಗೆ ಸೇರಿ ಇವತ್ತು ಒಂದು ಕ್ಯಾನ್ಸರ್ ಅವೇರ್ನೆಸ್ ಜಾಥಾ ಒಂದು ಪ್ರೋಗ್ರಾಮ್ನ ನಾವು ಮಾಡಿ ಅಂದ್ಕೊಂಡಿದ್ವಿ. ನಮ್ಮ ಸ್ಟೂಡೆಂಟ್ಸು ಮತ್ತು ನಮ್ಮ ಫ್ಯಾಕಲ್ಟಿ ಎಲ್ಲರೂ ಸೇರಿ ಒಂದು ಕ್ಯಾಂಪ್ ಮಾಡಿ ಇಲ್ಲಿ ಒಂದು ಏನೋ ಎಲ್ಲರಿಗೂ ಒಂದು ಅವೇರ್ನೆಸ್, ಲೋಕಲ್ ಪೀಪಲ್ಗೆ ಒಂದು ಅವೇರ್ನೆಸ್ ಮಾಡಬೇಕು. ಕ್ಯಾನ್ಸರಿಂದ ದೊಡ್ಡ ಮಾರಕವಾದಂಥ ಕಾಯಿಲೆ ಇದು. ಇದರಿಂದ ತುಂಬ ಜನ ಜೀವ ಕಳ್ಕೊಳ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ಅವರ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಅಥವಾ ಜಂಕ್ ಫುಡ್ಸ್ ಹ್ಯಾಬಿಟ್ ಇರ್ಬೋದು, ಅಥವಾ ಅವ್ರದ್ದು ಬೇಸಿಕಲಿ ಅವ್ರದ್ದು ಏನು ಲೈಫ್ ಸ್ಟೈಲ್ ಹ್ಯಾಬಿಟ್ಸ್ ಆಗಿರ್ಬೋದು. ಇದೆಲ್ಲ ಬದಲಾವಣೆ, ಸಣ್ಣ ಸಣ್ಣ ಬದಲಾವಣೆ ಮಾಡಿಕೊಂಡ್ರೆ ಈ ಏನು ಕಾಯಿಲೆಯಿಂದ ಮುಕ್ತಿಗೊಳ್ಬೋದು ಅಂತ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಕೊಂಡು, ಸೊ ನಮಗೆ ವುಮೆನ್ ಪವರ್ ಆರ್ಗನೈಸೇಷನಿಂದ ಭಾಳ ನಮ್ಗೆ ಸಹಾಯ ಸಿಕ್ಕಿ ಇವತ್ತು ನಮ್ಮ NSSಯಿಂದನೂ ಭಾಳ ಏನು ವಿಶೇಷವಾಗಿ ಒಂದು ಇಂಪಾರ್ಟೆಂಟ್ ಟೈಮ್ ಕೊಟ್ಟು ನಮ್ಮ ಫ್ಯಾಕಲ್ಟಿಗಳು ಇಲ್ಲಿ ರಾಧಾ ಮೇಡಮ್ ಆಗಿರ್ಬೋದು, ಅಥವಾ ಶಿವರಾಮ್ಜಿ ಆಗಿರ್ಬೋದು, ಅಥವಾ ವೃಂದಾ ಶೆಟ್ಟಿ ಮೇಡಮ್ ಆಗಿರ್ಬೋದು, ಎಲ್ಲರೂ ಸೇರಿ ಒಂದು ಕ್ಯಾಂಪ್, ಒಂದು ಅವೇರ್ನೆಸ್ ಕ್ಯಾಂಪ್ ಮಾಡಲೇಬೇಕಂತೇಳಿ ಇದು ಕೊಟ್ಟಾಗ ನಾನು ಒಪ್ಪಿಗೆ ಕೊಟ್ಟಿದ್ದೆ. ಸೊ ಒಪ್ಪಿಗೆನ ಇವತ್ತು ಅದನ್ನ ಅವರು ಸದುಪಯೋಗಿಸ್ಕೊಂಡು ಒಂದು ಒಳ್ಳೆ ಕ್ಯಾಂಪ್ ಮಾಡಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಕೊಟ್ಟಿದ್ದಾರೆ. ಸೊ ದಯವಿಟ್ಟು ನಾನು ಹೇಳ್ತೀನಿ, ಈ ಪ್ರೋಗ್ರಾಮ್ನ ಮತ್ತೆ ಮುಂದುವರಿಸಿ. ಸೊ ಎಲ್ಲರೂ ಲೋಕಲ್ ಜನಕ್ಕೆ ಇದು ಒಂದು ಇದಾಗಬೇಕು. ಏನಪ್ಪ ಅಂತಂದರೆ, ಕ್ಯಾನ್ಸರಿಗೆ ಎಲ್ಲ ಪ್ರತಿ ಮನೆಗಳಲ್ಲಿ ಒಂದು 10 ಮನೆಗೆ 15 ಮನೆಗೆ ನೀವು ಹೋದರೆ ಕಾಯಿಲೆ ಇದೆ, ಕಾಯಿಲೆ ಇದೆ. ಬ್ರೆಸ್ಟ್ ಕ್ಯಾನ್ಸರ್ ಆಗಿರ್ಬೋದು, ಪ್ರೊಸ್ಟೇಟ್ ಕ್ಯಾನ್ಸರ್ ಆಗಿರ್ಬೋದು, ಏನೋ ಲಂಗ್ ಕ್ಯಾನ್ಸರ್ ಆಗಿರ್ಬೋದು, ಒಂಥರ ಏನು it has become ಒಂಥರ ಡೆಡ್ಲಿ ಡಿಸೀಸ್ ಆಗಿದೆ. ಸೊ ಇದಕ್ಕೆಲ್ಲನೂ ರೀಸನ್ನು ನಮ್ಮದು ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಒಂದು ಬದಲಾವಣೆ ಮಾಡಿಕೊಂಡ್ರೆ I think probably ಒಂದು ಅರ್ಧಕ್ಕರ್ಧ ಸಮಸ್ಯೆಗಳನ್ನ ಬಗೆಹರಿಸ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ ಸರ್. Thank you.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಟಿ ಅಂತ, ಪ್ರಾಂಶುಪಾಲರು, ಸಾಯಿ ವಿದ್ಯಾ institute technology sir.
Thank you sir.